ಹಾಯ್ ಹಲೋ, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಕರ್ನಾಟಕ, ಮಹಾರಾಷ್ಟ್ರ. ಯಾರೆಲ್ಲ ಹೊಸಬರಿದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಇಂದಿನ ಸಿಹಿ ಸುದ್ದಿ ಏನಂತ ಕೇಳಿದರೆ, ಈರುಳ್ಳಿ ಇವತ್ತು ರೇಟು ಜಾಸ್ತಿ ಆಗಿದೆ, ಭಾಳಷ್ಟು ಜಾಸ್ತಿ ಆಗಿದೆ. ಈ ವಿಡಿಯೋ ಪೂರ್ತಿ ನೋಡಿ, ಕೊನೆಯ ತನಕ ಸ್ಕಿಪ್ ಮಾಡದೆ ನೋಡಿ. ಇಂದಿನ ಈರುಳ್ಳಿ ಮಾರ್ಕೆಟ್ ಆನಿ onionrate ಏನೈತಿ ಅನ್ನೋದು ಇವತ್ತು ಗುಡ್ ನ್ಯೂಸ್. ಬನ್ನಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ ಸಬ್ಸ್ಕ್ರೈಬರ್ ಆಗಿ, ಒಳ್ಳೆಯ ಇವತ್ತಿನ ಸಿಹಿ ಸುದ್ದಿ ಅಂತ ತಿಳಿಬೋದು. ನೋಡೋಣ ಬನ್ನಿ. ಈರುಳ್ಳಿ onionrate ಇವತ್ತು ಜಾಸ್ತಿ ಆಗಿದೆ ಶನಿವಾರಕ್ಕಿನ. ಒಂಬೈನೂರ ನಲ್ವತ್ತು ರೂಪಾಯಿ ಒಂದು ಕ್ವಿಂಟಲು ಈ ಥರ ಇದ್ದಿದ್ದು ಈರುಳ್ಳಿ. ಇದನ್ನು ನೋಡಿ, ದಪ್ಪ ಡ್ರೈ ಇದ್ದಿದೆ, ಚೆನ್ನಾಗಿದೆ. ಒಂಬೈನೂರ ನಲ್ವತ್ತು ರೂಪಾಯಿ ಒಂದು ಕ್ವಿಂಟಲು. ಇನ್ನೇ ಮಿಕ್ಕಿದ್ದು ನೋಡೋದಾದರೆ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಅಂದರೆ ನಾಲ್ಕು ರೂಪಾಯಿ ಕೆ ಜಿ, ಚಿಕ್ಕದು ಸಣ್ಣ. ಇನ್ನೊಂದು ನೋಡೋದಾದರೆ ಐದುನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಅದಕ್ಕಿಂತ ಸ್ವಲ್ಪ ಚೆನ್ನಾಗಿದ್ದಿದ್ದು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಏಳ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಚೆನ್ನಾಗಿ ಸ್ವಲ್ಪ ಮೀಡಿಯಮ್ದಾಗಿದ್ದಿದ್ದು. ಸ್ವಲ್ಪ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಒಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ರೇಟ್ ಐತಿ ಇವತ್ತಿನ ಈರುಳ್ಳಿ. ಟೆಂಡರ್ ಮಾರ್ಕೆಟ್ ಭಾಳಷ್ಟು ಇದು ಆಗಿಬಿಟ್ಟಿದೆ ಇವತ್ತಿನ ಖುಷಿಗೆ. ಈ ಈರುಳ್ಳಿ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿ ಆಯ್ತು ಇದು. ಇದು ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು, ಒಳ್ಳೆ ಕ್ವಾಲಿಟಿ ಚೆನ್ನಾಗಿದ್ದಿದ್ದು. ಮತ್ತು ಇನ್ನೊಂದು ನೋಡೋದಾದರೆ ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ. ಇದನ್ನು ಈರುಳ್ಳಿ ಡ್ರೈ ಅದ, ಇದನ್ನು ಚೆನ್ನಾಗೈತೆ. ಇಂದಿನ ಎಲ್ಲರೂ ಮಾರ್ಕೆಟ್ಗೆ ಕೊಂಡುಕೊಂಡು ಮಾರೋರಿಗೆ ಒಳ್ಳೆ ರೇಟ್ ಅಂತ ಅನ್ಬೋದು. ಚೆನ್ನಾಗೈತೆ ಇವತ್ತಿನ ರೇಟ. ಒಂದು ಸಾವಿರದ ಆರುನೂರು ರೂಪಾಯಿ ಇದೆ ಇದು ರೇಟು. ಈ ದಪ್ಪ ಈರುಳ್ಳಿ ಚೆನ್ನಾಗಿದ್ದಿದ್ದು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಎಂಟುನೂರು ರೂಪಾಯಿ ಇದೆ. ಈ ಇದನ್ನೇ ಈ ಈರುಳ್ಳಿ ಚೀಲದಲ್ಲಿ ಐತಲ್ಲ ಅದನ್ನೇ. ಇನ್ನೂ ನೋಡೋದಾದರೆ ಬಹಳ ಖುಷಿ, ಈರುಳ್ಳಿ ಬಹಳಷ್ಟು ಚೆನ್ನಾಗೈತಿ ಇವತ್ತಿನ ರೇಟು. ಉಳ್ಳಾಗಡ್ಡಿ ಶನಿವಾರಕ್ಕಿನ ಹೋದ ವಾರಕ್ಕಿನ ಈ ವಾರ ರೇಟ್ ಜಾಸ್ತಿ ಆಗಿದೆ. ಈ ಈರುಳ್ಳಿ ನಾನ್ನೂರ ಐವತ್ತು, ನಾನ್ನೂರು ರೂಪಾಯಿ, ಐದುನೂರು ರೂಪಾಯಿ ತನಕ ಇದೆ. ಮತ್ತು ಇನ್ನೊಂದು ನೋಡೋದಾದರೆ ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಇದೆ. ಕ್ವಾಲಿಟಿ ದಪ್ಪ ಚೆನ್ನಾಗಿದ್ದಿದ್ದು. ಇನ್ನೊಂದು ನೋಡೋದಾದರೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಇದೆ ಇದು ದಪ್ಪ ಈರುಳ್ಳಿ.
ಒಳ್ಳೆಯ ರೇಟ್ ಐತಿ ಇವತ್ತಿನ ಉಳ್ಳಾಗಡ್ಡಿ ರೇಟ್ ನೋಡೋದಾದರೆ ಭಾಳಷ್ಟು ಖುಷಿಯಾಗಿದೆ ರೈತರಿಗೆ. ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ತನಕ ಟಾಪ್ ರೇಟು, ಒಳ್ಳೆಯ ರೇಟ್ ಅಂತ ಅನ್ಬೋದು ಇವತ್ತಿನ. ನೋಡೋಣ, ನಾಳೆದಿಂದ ನಾಳೆ ರೇಟು ಕಾಯ್ದು ನೋಡೋಣ. ಇದು ನೋಡಿ ಒಂದು ಸಾವಿರದ ಮುನ್ನೂರು ರೂಪಾಯಿ. ಇವತ್ತಿನ ರೇಟಿಗೂ ಶನಿವಾರ ಶುಕ್ರವಾರ ರೇಟಿಗೂ ಭಾಳಷ್ಟು ಡಿಫ್ರೆನ್ಸ್ ಆಗಿದೆ. ರೇಟು ಚೆನ್ನಾಗಿ ಓಡ್ತಾ ಇದೆ. ನಾಳೆ ರೇಟು ನಾಳೆ ನೋಡೋಣ ಏನಾಗ್ತಾಯಿದೆ. ಆದಷ್ಟು ರೈತರು ತಂದು ಮಾರೋದು ಒಳ್ಳೆಯದು. ಮತ್ತು ಯಾರೆಲ್ಲ ನಮ್ಮ ವ್ಯಾಪಾರದವರು ಮಾರಿಕೊಂಡು ತಗೊಂಡು ಒಯ್ದು ಮಾರೋರಿಗೂ ಒಳ್ಳೆಯದು, ಚೆನ್ನಾಗೈತಿ. ನಾನು ಡಿಸ್ಕ್ರಿಪ್ಷನ್ದಲ್ಲಿ ಫೋನ್ ನಂಬರ್ ಹಾಕಿರ್ತೀನಿ, ಅದೊಂದು ತಗೊಂಡು ನೀವು ತಾವು ಕಾಂಟ್ಯಾಕ್ಟ್ ಮಾಡೋದು ಒಳ್ಳೆಯದು. ರೇಟನ್ನು ಕೇಳಿ ತಾವು ಖರೀದಿ ಮಾಡೋದಾಗಲಿ ಮತ್ತು ಮಾರಾಟ ಮಾಡೋದಾಗಲಿ ತಮ್ಮೆಲ್ಲರಿಗೂ ಒಂದು ಸೌಕರ್ಯ. ನೋಡೋದಾದರೆ ಇನ್ನೇ ಮಹಾರಾಷ್ಟ್ರದಲ್ಲಿ ನೋಡೋಣ ಬನ್ನಿ. ಈ ಈರುಳ್ಳಿ ನೋಡಿ, ಒಂದು ಸಾವಿರ ರೂಪಾಯಿ ಒಂದು ಕ್ವಿಂಟಲು, ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದದ ಒಂದು ಸಾವಿರ ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎಂಟುನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇದನ್ನೇ ಒಳ್ಳೆ ಕ್ವಾಲಿಟಿ ಅಂತ ಚೆನ್ನಾಗಿದ್ದಿದ್ದು. ಮತ್ತು ಇನ್ನೊಂದು ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಇವತ್ತಿನ ರೇಟು ಮಹಾರಾಷ್ಟ್ರದಲ್ಲಿ ಮೂರು ಸಾವಿರ ರೂಪಾಯಿಗೆ ಹೈ ಲೆವೆಲ್ ಇವತ್ತು ಟಾಪ್ ರೇಟ್ ಅಂದರೆ ಭಾಳಷ್ಟು ರೇಟ್ ಚೆನ್ನಾಗಿದೆ. ಮಾಮೂಲಿ ಸಾವಿರದ ಇನ್ನೂರು ಸಾವಿರದ ನಾನ್ನೂರು ರೇಟ್ ಮಾರೋದು ಇವತ್ತು ಮೂರು ಸಾವಿರ ಎರಡು ಸಾವಿರದ ಎಂಟುನೂರು ತನಕ ಲಾಸ್ಟ್ ರೇಟ್ ಆಗಿದೆ, ಟಾಪ್ ರೇಟು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇದು ಎರಡು ಸಾವಿರದ ಎಂಟುನೂರು ರೂಪಾಯಿ ಇದೆ ತಗೋ, ಎರಡು ಸಾವಿರದ ಎಂಟುನೂರು ರೂಪಾಯಿ. ಒಳ್ಳೆ ಕ್ವಾಲಿಟಿ ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು. ಇದನ್ನು ಈರುಳ್ಳಿ ನೋಡೋದಾದರೆ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಈ ರೀತಿ ಇದೆ. ಇಂದಿನ ಟೆಂಡರ್ ಮಾರ್ಕೆಟ್ ಒಳ್ಳೆ ರೇಟ್ ಅಂತ ತಿಳಿಬೋದು. ಮತ್ತು ಇನ್ನೊಂದು ಸ್ವಲ್ಪ ಸಾಂಗ್ಲಿಯಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ ಆರುನೂರ ಎಂಬತ್ತು ರೂಪಾಯಿ ಗರಿಷ್ಠ, ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ. ಮಧ್ಯಮ ನೋಡೋದಾದರೆ ಸಾವಿರ ರೂಪಾಯಿ ಕ್ವಿಂಟಲು, ಸಾವಿರದ ಆರುನೂರು, ಎರಡು ಸಾವಿರ, ಎರಡು ಸಾವಿರದ ಇನ್ನೂರು ಈ ರೀತಿ ಇದೆ.
ಸೊಲ್ಲಾಪುರದಲ್ಲಿ ನೋಡೋದಾದರೆ ಒಂದು ಸಾವಿರ ರೂಪಾಯಿ ಕುಂಟಲು, ಒಂದು ಸಾವಿರದಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಇದೆ. ಮಧ್ಯಮ ಬೆಲೆ ನೋಡೋದಾದರೆ ಒಂದು ಸಾವಿರದ ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಐದುನೂರು ರೂಪಾಯಿ, ಒಂದು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಈ ರೀತಿ ಟೆಂಡರ್ ಆಗಿದೆ. ಎರಡು ಸಾವಿರದ ಎಂಟುನೂರು ರೂಪಾಯಿ ಈ ರೇಟು ಈ ಈರುಳ್ಳಿ ಐತಲ್ಲ ಇದನ್ನು. ಭಾಳ ಖುಷಿ ಇವತ್ತಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋದಾದರೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಇವತ್ತು ಜಿಲ್ಲೆಯಲ್ಲಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ನೋಡೋದಾದರೆ ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ನೂರ ಐವತ್ತು ರೂಪಾಯಿ ಈ ರೀತಿ ಆಗಿದೆ. ಗುಲ್ಬರ್ಗದಲ್ಲಿ, ಬಿಜಾಪುರದಲ್ಲಿ, ಬಾಗಲಕೋಟದಲ್ಲಿ, ಬೆಳಗಾವದಲ್ಲಿ, ರಾಯಚೂರದಲ್ಲಿ, ಮೈಸೂರಲ್ಲಿ ಈ ರೀತಿ. ಇದು ಎರಡು ಸಾವಿರದ ಎಂಟುನೂರು ರೂಪಾಯಿ ನಮ್ಮ ಬೆಂಗಳೂರು ರೇಟು. ಮತ್ತು ಜಿಲ್ಲೆಯಲ್ಲಿ ನೋಡೋದಾದರೆ ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಈ ರೀತಿ ರೇಟಿದೆ. ಇಂದಿನ ಈರುಳ್ಳಿ ಮಾರ್ಕೆಟ್ ಚೆನ್ನಾಗಿ ರೇಟಾಗಿದೆ. ಮತ್ತು ಮಾಮೂಲಿ ಚಿಕ್ಕದು ಮೀಡಿಯಮ್ದಾಗ ನೋಡೋದಾದರೆ ಐದುನೂರ ಐವತ್ತು ರೂಪಾಯಿ, ಆರುನೂರು ರೂಪಾಯಿ, ಎಂಟುನೂರು ರೂಪಾಯಿ, ನಾಲ್ಕುನೂರು ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದೆ ಇಂದಿನ ಈರುಳ್ಳಿ ಮಾರ್ಕೆಟ್. ಯಾರೆಲ್ಲ ಮಾರ್ಕೆಟಿಗೆ ತೊಗೊಂಡು ಬಂದು ಮಾರೋರಿಗೆ ಒಳ್ಳೆಯದು, ಮತ್ತು ಇನ್ನೊಂದು ವ್ಯಾಪಾರದವರಿಗೆ ತೊಗೊಂಡು ಒಯ್ದು ಮಾರಾಟ ಮಾಡೋಕ್ಕೆ ಒಳ್ಳೆಯದು. ವ್ಯಾಪಾರದವ್ರಿಗೆ ಏನು ರೇಟ್ ಹೆಚ್ಚಾದರೆ ಹೆಚ್ಚಿಗೆ ಮಾರ್ತಾರೆ, ಕಮ್ಮಿ ಆದರೆ ಕಮ್ಮಿ ಮಾರಾಟ ಮಾಡ್ತಾರೆ. ಅದೇನು ಯಾವುದು ಏನು ಹೇಳೋಕ್ಕಾಗಲ್ಲ. ಕಮ್ಮಿ ಇದ್ದಾಗ ಕಮ್ಮಿ ಮಾರಿದ್ದಾರೆ, ಜಾಸ್ತಿ ಇದ್ದಾಗ ಜಾಸ್ತಿ ಮಾರ್ತಾ ಇರ್ತಾರೆ ಲೋಕಲಲ್ಲಿ ಕಿಲೋ ಲೆಕ್ಕ. ನೋಡೋಣ ನಾಳೆ ರೇಟು ಏನೈತಿ, ಭೇಟಿ ಆಗೋಣ. ಈ ಎಲ್ಲ ಇಡುವೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಎಲ್ಲರಿಗೂ ಶೇರ್ ಮಾಡಿ.